ಸರ್, ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಿದೆ. ಡೆವಲಪ್ಮೆಂಟ್ ವಿಚಾರ ಬಂದಾಗ ನೀವು ಯಾರ ಪರ ನಿಲ್ತೀರಾ ಅಂತ?
ನಾವು BJP ಪಕ್ಕನೇ ನಿಲ್ತೀವಿ. ಏನಕ್ಕೆ ಅಂದರೆ ಮೋದಿಯವರು ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ವಿ ತೊಗೊಂಬಂದಿದ್ದಾರೆ. ನಮ್ಮ ಇಂಡಿಯಾಗಾಗಲಿ ನಮ್ಮ ಬೆಂಗಳೂರಿಗಾಗಲಿ ಮೋದಿಯವರು ಬಂದಮೇಲೆ ಇಷ್ಟು ಹೆಸರುವಾಸಿ ಆಗಿರೋದು. ಈ ಕಾಂಗ್ರೆಸ್ ಅವರು ಅಷ್ಟು ವರ್ಷದಿಂದ ಇದ್ದಾರೆ, ಯಾರು ಏನೂ ಮಾಡಿಲ್ಲ. ಎಲ್ಲರೂ ದುಡ್ಡು ಮಾಡ್ಕೊಂಡು ಹೋಗಿರೋರೇ ತಪ್ಪ, ಯಾರೂ ಕೆಲಸ ಮಾಡಿರೋರು ಯಾರೂ ಇಲ್ಲ. ಇವತ್ತಿಗೂ ಅಷ್ಟೇ, ಇವಾಗಿರೋ ನಾಯಕರು ಕೂಡ ನೋಡಿ, ನಮ್ಮ ದುಡ್ಡು ತೊಗೊಂಡು ನಮ್ಮ ಹೆಸರಲ್ಲೇ ನಮಗೆ ಫ್ರೀ ಕೊಡ್ತಾರೆ. ಏನು ಪ್ರಯೋಜನ ಅದರಿಂದ? ಯಾರಿಗೂ ಪ್ರಯೋಜನ ಇಲ್ಲ. ಇನ್ನೂ ದೇಶ ಹಾಳಾಗುತ್ತೆ ಅಷ್ಟೇ. ಸೋಂಬೇರಿಗಳು ಜಾಸ್ತಿ ಆಗ್ತಾಯಿದ್ದಾರೆ, ಕೆಲಸ ಮಾಡೋರು ಕಮ್ಮಿ ಆಗ್ತಾಯಿದ್ದಾರೆ, ಯಾರಿಗೂ ಏನೂ ವ್ಯಾಲ್ಯೂ ಇಲ್ಲ. ಸೊ ನಾವೇನೇ ಮಾಡಿದ್ರೂ ಕರೆಕ್ಟಾಗಿ ಯೋಚನೆ ಮಾಡಿ ಮಾಡಬೇಕು. ಅದು ಮೋದಿಯವ್ರಿಗೆ ಕರೆಕ್ಟಾಗಿ ಯೋಚನೆ ಮಾಡೋ ಶಕ್ತಿ ಇದೆ, ಅವ್ರಿಗೆ ವೋಟ್ ಮಾಡಬೇಕು. ಸ್ವಚ್ಛ ಭಾರತ್ ಬಗ್ಗೆ ಹೇಳಬೇಕು ಅಂದರೆ, ಮೊದಲು ಕಾಂಗ್ರೆಸ್ಸು ಅಷ್ಟು ವರ್ಷದಿಂದ ಇದ್ದಾರೆ, ಯಾರೇನು ಕಿತ್ತಾಕಿದ್ದಾರೆ. ಇನ್ನೂ ನಮ್ಮ ದೇಶನೂ ಕೂಡ ಹಾಳು ಮಾಡಿದ್ದಾರೆ ಹೊರ್ತು, ಗಲೀಜು ಮಾಡಿದ್ದಾರೆ ಹೊರ್ತು ಯಾವುದು ಕ್ಲೀನ್ಲಿ ಅಂತ ಕ್ಲೀನ್ನೆಸ್ ಅಂತ ಯಾವುದೂ ಮಾಡಿಲ್ಲ. ಇವಾಗ ಮೋದಿಯವರು ತೊಗೊಂಡ್ರೆ ಗಂಗಾ ನದಿಯಿಂದ ಹಿಡಿದು ಇವತ್ತು ನಮ್ಮ ಶ್ರೀರಾಮ್ಪುರದ ಕೂಡ ಕ್ಲೀನ್ ಮಾಡಿಸಿದ್ದಾರೆ. ಯಾಕೆ ಅಂದರೆ ಇವಾಗ BBMP ಅವರು ಪ್ರತಿ ಪ್ರತಿ ದಿವಸ ಬೆಳಗ್ಗೆ ಬಂದು ಅವ್ರು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಮುಂಚೆ ಯಾರೂ ಉಗಿತಾ ಇಲ್ಲ, ಎಲ್ಲ ಎಲ್ಲಿ ಅಂದರೆ ಅಲ್ಲಿ ಗಲೀಜು ಮಾಡ್ತಾರೆ, ಉಗಿತಾ ಇರ್ತಾರೆ. ನಮ್ಮ ಸರೌಂಡಿಂಗ್ನ ನಾವೇ ಹಾಳು ಮಾಡ್ಕೊಂಡಂಗೆ ಆಗಿದೆ. ಇದು ಯಾರೂ ಕೇರ್ ಮಾಡ್ತಾ ಇರಲಿಲ್ಲ. ಬಟ್ ಮೋದಿಯವ್ರು ಬಂದಮೇಲೆ ಇದೆಲ್ಲ ಆ್ಯಕ್ಷನ್ ತೊಗೊಂಡು ಕರೆಕ್ಟಾಗಿ ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆ ಮೋದಿಯವರೇ ಬರ್ಬೇಕು ಈ ಸತಿ, BJPನೇ ಇರಬೇಕು.